ಇವತ್ತು ಪೂಜ್ಯ ಶ್ರೀ ಕಂಠಯ್ಯ ಸ್ವಾಮಿಗಳ ಅರವತ್ತೊಂದನೇ ಮಾಸಿಕ ಶಿವಾನುಭವಗೋಷ್ಠಿ ನಿಮಿತ್ತವಾಗಿ ನಮ್ಮ ಉಚ್ಛಾ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Shantayya Swami ಯವರು ಪ್ರತಿ ವರ್ಷ ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇದು ಒಂದು ದೊಡ್ಡ ಕಾರ್ಯ ಅಂತ ಹೇಳ್ಬೋದು. ಇಂಥ ಒಂದು ಸಮಾಜದಲ್ಲಿ ಸಾಮಾಜಿಕ ಕಾರ್ಯ ಮಾಡುವಂಥದ್ದು ಮೆಚ್ಚುವಂತ ಕಾರ್ಯ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಶೈಕ್ಷಣಿಕ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಕ್ಕಂಥ ವಿದ್ಯಾರ್ಥಿಗಳಿಗೆ, ನಮ್ಮ ಗ್ರಾಮದ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಇಟ್ಟುಕೊಂಡಿದ್ದಾರೆ. ಯಾವ ನಿಮಿತ್ತ ಅಂದ್ರೆ ಐವ ಅರವತ್ತೊಂದನೇ ಮಾಸಿಕ ಶಿವಾನುಭವಗೋಷ್ಠಿ, ಪೂಜ್ಯ ಶ್ರೀ ಕಂಠಯ್ಯ ಸ್ವಾಮಿಗಳ ಒಂದು ಆ, ಮಾಸಿಕ ಶಿವಾನುಭವಗೋಷ್ಠಿ ನಿಮಿತ್ತವಾಗಿ ಪ್ರಯುಕ್ತ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಈ ಕಾರ್ಯಕ್ರಮಕ್ಕ ಬಂದಿರತಕ್ಕಂತಹ ಊರಿನ ಪ್ರಮುಖ ಗಣ್ಯರಿಗೂ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಆ ಮುದ್ದು ಮಕ್ಕಳ ತಂದೆ ತಾಯಿಗಳಿಗೂ, ಹಾಗೆ ಪ್ರತಿಭಾವಂತ ವಿದ್ಯಾರ್ಥಿಗಳ ಎನಿಸಿಕೊಂಡಿರುವಂತ ಎಸ್ ಎಸ್ ಎಲ್ ಸಿಯಲ್ಲಿ ಅರವತ್ತಕ್ಕಿಂತ ಹೆಚ್ಚು ಅಂಕ ಪಡೆದು ನಮ್ಮ ಊರಿನ ಕೀರ್ತಿಯನ್ನು ಹೆಚ್ಚಿಸಿದಕ್ಕಂಥ ಕೀರ್ತಿ ಪತಾಕೆಗಳಿರತಕ್ಕಂಥ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ನಿಮಿತ್ತ ನಿಮಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೀನಿ. ಮೊದಲಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾದ Shantayya Swami ಯವರು. ಈ ಒಂದು ಗ್ರಾಮದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರತಕ್ಕಂತಹ ವಿದ್ಯಾರ್ಥಿಗಳ ಪಟ್ಟಿಯನ್ನು ಇಲ್ಲಿ ಕೊಟ್ಟಿರ್ತಾರ. ಆ ವಿದ್ಯಾರ್ಥಿ ಒಬ್ಬೊಬ್ಬರಿಗೆ ಕರೆ, ಒಬ್ಬೊಬ್ಬರಿಗೆ ಕರೆದಿ ಸನ್ಮಾನ ಮಾಡಿ.
ಆಯ್ತು ತಕೋರಿ.
ಸೊ ಆರ್ನೂರ ಇಪ್ಪತ್ತೈದು ಅಂಕಗಳ ಪೈಕಿ ಐದ್ನೂರ ಎಂಬತ್ತೊಂದು ಅಂಕಗಳನ್ನು ಪಡೆದು ಇಂಗ್ಲಿಷ್ ಮೀಡಿಯಂನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿರತಕ್ಕಂಥ ನರ್ಮದಾ ಬಾಲಿ ಬಾಲಾಜಿ ಪಾಟೀಲ್ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ಅವರನ್ನು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ವಚನ ಗಾಯನ ಮಾಡ್ತಾರೆ. ಇದು ವಚನ ಗಾಯನದ ಮುಖಾಂತರ ಶ್ರೀದೇವಿ Shantayya Swami ಯವರು ವಚನ ಗಾಯನವನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಬಿನ್ನೈಸುವೆ.
ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡುವೆ ಬೇಡುವೆ, ಹಾಡುವೆ ಬೇಡುವೆ, ಬೇಡುವೆ. ಶರಣು ಶರಣು.
ಸೊ ಎಸ್, ವಚನ ಗಾಯನವನ್ನು ನಡೆಸಿಕೊಟ್ಟಿರತಕ್ಕಂಥ ಶ್ರೀದೇವಿ ಕಂಠಯ್ಯ ಸ್ವಾಮಿ ಅವರಿಗೆ ಕಾರ್ಯಕ್ರಮದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಅದೇ ನಮ್ಮ ಊರಿನವರಾದಂತಹ ಅನಿತಾ ಅವರು ಬಂದು ವಚನ ಗಾಯನವನ್ನು ಅಥವಾ ಅವರೊಂದು ಹಾಡನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ.
ಕಿ ಜೈ. ಗುರುಕಂಠಯ್ಯ ಸ್ವಾಮಿ ಮಹಾತ್ಮ ಕಿ ಜೈ. ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ, ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ. ಸಿದ್ಧರ ನೆನೆಯಣ್ಣ, ಶ್ರೀ ಸಿದ್ಧರ ನೆನೆಯಣ್ಣ, ಶುದ್ಧ ಹೃದಯದಿ ಸಿದ್ಧರ ನೆನೆದರೆ, ಶುದ್ಧ ಹೃದಯದಿ ಸಿದ್ಧರ ನೆನೆದರೆ ಸದ್ಗತಿಯ ಕೊಡುವನಣ್ಣ. ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ. ಸೇವೆ ಮಾಡಿರಣ್ಣ, ತನು ಮನ ನೀಗಿ ನೋಡಿರಣ್ಣ, ಸೇವೆ ಮಾಡಿರಣ್ಣ, ತನು ಮನ ನೀಗಿ ನೋಡಿರಣ್ಣ. ಸದ್ಭಾವ ಭಕ್ತಿಲಿ ಬಾಗಿ ನಿಂತರೆ, ಸದ್ಭಾವ ಭಕ್ತಿಲಿ ಬಾಗಿ ನಿಂತರೆ ತಲೆ ದೂಗಿ ಬಿಡುವನಣ್ಣ. ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ. ನೀತಿ ಅರಿಯರಣ್ಣ, ಮನಸ್ಸಿನ ಭೀತಿ ಕಳಿಯರಣ್ಣ, ನೀತಿ ಅರಿಯರಣ್ಣ, ಮನಸ್ಸಿನ ಭೀತಿ ಕಳಿಯರಣ್ಣ. ಮಾತು ಮಾತಿಗೆ ಸಿದ್ಧರ ಸ್ಮರಿಸಲು, ಮಾತು ಮಾತಿಗೆ ಸಿದ್ಧರ ಸ್ಮರಿಸಲು ಮುಕ್ತಿ ಕೊಡುವನಣ್ಣ, ಗುರು ಮುಕ್ತಿ ಕೊಡುವನಣ್ಣ. ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ. ನಿತ್ಯ ನೆನೆಯಿರಣ್ಣ.
ಅಣ್ಣ ಸತ್ಯದ ಪಥ್ಯ ಮಾಡಿರಣ್ಣ, ನಿತ್ಯ ನೆನೆರಣ್ಣ ಸತ್ಯದ ಪಥ್ಯ ಮಾಡಿರಣ್ಣ, ಪ್ರೇಮ ಭಕ್ತಿಗೆ ಓಡಿ ಬರುವ, ಪ್ರೇಮ ಭಕ್ತಿಗೆ ಓಡಿ ಬರುವ ರಾಧೆಯಂತೆ ಕೃಷ್ಣ ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ, ಮೂರುತಿ ನೋಡಣ್ಣ, ಗುರುವಿನ ಮೂರುತಿ ನೋಡಣ್ಣ. ದಿವ್ಯ ಯೋಗಿ ಕಂಠಯ್ಯ ಸ್ವಾಮಿ ಮಹಾತ್ಮ ಕಿ ಜೈ.
ಗಾಯನವನ್ನು ಮಾಡಿರ್ತಕ್ಕಂಥ ಅನಿತಾ ಕೋರಿಗೆ ತುಂಬಾ ಶರಣು ಶರಣಾರ್ಥಿಗಳು.
ಬಸ.
ಇದೀಗ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹಾಗೂ ನಮ್ಮ ಗ್ರಾಮದ ಕೀರ್ತಿಯನ್ನು ಹೆಚ್ಚು ಮಾಡಿದಕ್ಕಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಇಟ್ಟುಕೊಂಡಿರ್ತಾರೆ. ಸನ್ಮಾನವನ್ನು ಆ ಸನ್ಮಾನಿಸಕ್ಕೆ ಒಳಗಾಗಿರುವಂತ ವಿದ್ಯಾರ್ಥಿಗಳ ಹೆಸರನ್ನು ಕರಿತೀನಿ. ಒಬ್ಬರೊಬ್ಬರಾಗಿ ಸಾಲಾಗಿ ಬಂದು ಸನ್ಮಾನವನ್ನು ಮಾಡ್ಕೊಳ್ಬೇಕಾಗಿ ವಿನಂತಿ. ಮೊದಲಿಗೆ ಅತಿ ಹೆಚ್ಚು ಅಂಕವನ್ನು ಪಡೆದಕ್ಕಂತಹ ನರ್ಮದಾ ಬಾಲಾಜಿ ಪಾಟೀಲ್ ಅವರು ಐ ಆರ್ನೂರ ಇಪ್ಪತ್ತೈದರ ಪೈಕಿ ಐದ್ನೂರ ಎಂಬತ್ತೊಂದು ಅಂಕಗಳನ್ನು ಪಡೆದು ತೊಂಬತ್ಮೂರು ಪ್ರತಿಶತ ಅಂಕಗಳನ್ನು ಪಡೆದಿರ್ತಾರೆ. ಅದು ಇಂಗ್ಲಿಷ್ ಮೀಡಿಯಂನಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ ಆ, ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಕ್ಕೆ ಹಾಗೂ ನಮ್ಮ ಗ್ರಾಮಕ್ಕ ಒಂದು ಕೀರ್ತಿಯನ್ನು ತಂದಿರ್ತಾರ. ಅವರ ತಂದೆ ತಾಯಿಗಳಿಗೂ ಹಾಗೂ ಆ ವಿದ್ಯಾರ್ಥಿನಿಗೂ ನನ್ನ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಇವರಿಗೆ. ಅದೇ ರೀತಿಯಾಗಿ ಗುರುಕಿರಣ್ ವಜ್ರಕಾಂತ್ ಮಾಲಿ ಪಾಟೀಲ್ ಇವರು ಐದ್ನೂರ ಅಂಕ ಆರು ಅಂಕಗಳನ್ನು ಪಡೆದು ಎಂಬತ್ತೊಂದು ಪ್ರತಿಶತ ಅಂಕಗಳನ್ನು ಆ ಪಡೆದಿರ್ತಾರ.
ಇಲ್ಲ.
ಎಂಬತ್ತೊಂದು ಪ್ರತಿಶತ ಅಂಕಗಳನ್ನು ಆ, ಇವರು ಪಡೆದಿರ್ತಾರೆ. ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಆ, ಅನಂತ ಅನಂತ ಹೃದಯಪೂರ್ವಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಇನ್ನೋರ್ವ ವಿದ್ಯಾರ್ಥಿ ಇರತಕ್ಕಂಥ ಈಶ್ವರ್ ಸಂತೋಷ್ ಸಜ್ಜನ್ ಶೆಟ್ಟಿ ಅವರು ಕೂಡ seventy seven point eight zero ಅಂಕಗಳನ್ನು ಪಡೆದು, ಅದೇ ಸೆವೆನ್ ಸೆವೆನ್ ಹೆಚ್ಚಿಗೆ ಏಟ್ ಹಾ ಎಂಬತ್ತು ಪ್ರತಿಶತ ಅಂಕಗಳನ್ನು ಪಡೆದು ಆ, ನಮ್ಮ ಗ್ರಾಮಕ್ಕೆ ಕೀರ್ತಿಯನ್ನು ತಂದಿರ್ತಾರೆ. ಇವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಅಮೀರ್ ಮೆಹಬೂಬ್ ಅರವತ್ಮೂರು ಪಾಯಿಂಟ್ ಅರವತ್ತೆಂಟು ಪ್ರತಿಶತ ಅಂಕಗಳನ್ನು ಪಡೆದಿರತಕ್ಕಂತ ಈ ವಿದ್ಯಾರ್ಥಿ ಕೂಡ ಬಂದಿದ್ರೆ ದಯವಿಟ್ಟು ಅವರ ತಂದೆ ತಾಯಿಗಳು ಹಾ ಅಲ್ಲೇ ಅವರು ನಿಂತ್ಕೊಳ್ಬೇಕಾಗಿ ವಿನಂತಿ.
ಹ್ಮ್. ಅವ್ರ ತಾಯಿ ತುಂಬ, ಅವ್ರ ತಾಯಿ ಬಂದ. ಅಮ್ಮ ತುಂಬ. ಹಾಂ, ತುಂಬ ತುಂಬ ತುಂಬ.
ಹಾ, ಅಲ್ಲೇ ಅಲ್ಲೇ
ಹಾಂ, ತಂಗಿ ಬರ್ಲಿ. ಹಾಂ, ಮ ಹಾಂ. ಹಾಂ, ಅವ್ರ ಮಂದಿ ಅಂತ.
ಅದೇ ರೀತಿಯಾಗಿ ನಮ್ಮ ಗ್ರಾಮದ ಇನ್ನೋರ್ವ ಅದಿತ್ಯ ಆ, ವಿದ್ಯಾರ್ಥಿ ಆಗಿರ್ತಕ್ಕಂಥ ಸಚಿನ್ ಪ್ರದೀಪ್ ಸಜ್ಜನ್ ಶೆಟ್ಟಿ ಅವರು ಕೂಡ, ಅವರ ಪಾಲಕರು ಕೂಡ ಬಂದಿದ್ದಾರೆ.
ಹಾಂ, ಬಸ್. ಯಾಕೋ ಫೋನ್ ಎತ್ತೋದು ಚಾಲು.
ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಮಾತ್ ಮಾತ್ ಬರ್ರಿ, ಒಳಗೆ ಕೊಡ್ರಿ.
ಹಾಗೆ ಆದಿತ್ಯ ಅನಿಲ್ ಕುಮಾರ್ ಮಹಾಗಾವಿ ಅವರು, ಇವರು ಕೂಡ ಅರವತ್ಮೂರು ಪ್ರತಿಶತ ಅಂಕಗಳನ್ನು ಪಡೆದು ಆ, ಒಂದು ಫಸ್ಟ್ ಕ್ಲಾಸ್ ನಲ್ಲಿ ರಿಸಲ್ಟ್ ತಂದಿರ್ತಾರೆ. ಅವರಿಗೂ ಕೂಡ ಗ್ರಾಮದ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳು. ಚಪ್ಪಾಳೆ ತಟ್ಟಿ ಅವರ ಅಂಕ ಪಡೆದ.
ಅದೇ ರೀತಿಯಾಗಿ ಆರತಿ ವೆಂಕಟ್ ಶೆಳೊಳ್ಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಬಂದಿದ್ದಾರೆ, ಅವರು ಕೂಡ ಒಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ.
ಹ್ಮ್.
ನೆಕ್ಸ್ಟ್ ಓಂಕಾರ್ ರಾಮ್ ರತನ್ ಪಾಟೀಲ್ ಇವರು ಕೂಡ ಆ, ಪ್ರಥಮ ದರ್ಜೆಯಲ್ಲಿ ಅಂಕಗಳನ್ನು ಪಡೆದು ನಮ್ಮ ಗ್ರಾಮಕ್ಕ ಒಂದು ಕೀರ್ತಿ ತಂದೆ ಅರವತ್ತೆರಡು ಪ್ರತಿಶತ ಅಂಕಗಳನ್ನು ಪಡೆದಿರ್ತಾರ.
ಬೆಂಗಳೂರು.
ಇವರಿಗೂ ಕೂಡ ಈ ಕಾರ್ಯಕ್ರಮದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕರಿತೀವಿ. ಸೊ ಅದೇ ರೀತಿಯಾಗಿ ನೀಲಾಂಬಿಕಾ ಅನಿಲ್ ಕುಮಾರ್ ಮಹಾಗವಿ ಅವರು ಕೂಡ ಬಂದಿದ್ರೆ ಬ- ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾ, ದ್ವಿತೀಯ ಆಯ್ತು. ಇಷ್ಟು ಈ ವಿದ್ಯಾರ್ಥಿಗಳಿಗೆ,
ಬಂದಿಲ್ಲ.
ಈ ಎಲ್ಲಾ ವಿದ್ಯಾರ್ಥಿಗಳಿಗೆ ಆ ಜ್ಞಾನ ಯೋಗ ಮಂದಿರ ಜ್ಞಾನ ಇದು ಪೂಜ್ಯ ಶ್ರೀ ಕಂಠಯ್ಯ ಸ್ವಾಮಿಗಳ ಅರವತ್ತನೇ ಒಂದು ಗೋಷ್ಠಿ ನಡೆಸಿಕೊಂಡಿರುವಂತಹ Shantayya Swami ಯವರು ಹಾಗೂ ಶಿವಯೋಗಿ ಸ್ವಾಮಿಯವರು, ಅವರ ಧರ್ಮಪತ್ನಿ ಇವರೆಲ್ಲರೂ ಕೂಡ ಒಂದು ಸನ್ಮಾನವನ್ನು ಮಾಡಿಕೊಡ್ಬೇಕಾಗಿ ವಿನಂತಿ.
ಏನ?
ಶಾಲು ಹೊದಿಸಿ ಸನ್ಮಾನ ಮಾಡಬೇಕಾಗಿ ವಿನಂತಿ.
ಇಲ್ಲ ಇಲ್ಲ, ಮಾಡಿ ಮಾಡಿ. ಇಲ್ಲ, ಹಂಗೆ ಹಂಗೆ. ಇಲ್ಲ, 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 ಮಾಡ್ಲಿಲ್ಲ, ಇಲ್ಲ.
ಭರತ್ ಅವರಿಂದ ಆ, ಓಂಕಾರ್ ರಾಮರತನ್ ಪಾಟೀಲ್ ಅವರಿಗೆ ಸನ್ಮಾನವನ್ನು ನಡೆಸಿಕೊಡ್ತಾ ಇದ್ದಾರೆ.
ಹಾಂ, ಸೆಕೆಂಡ್.
ಅದೇ ರೀತಿ ಆದಿತ್ಯ ಅನಿಲ್ ಕುಮಾರ್ ಮಾಂಗವಿ ಅವರಿಗೆ ರತ್ನೇಂದ್ರ ಪಾಟೀಲ್ ಅವರು ಸನ್ಮಾನವನ್ನು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಈಶ್ವರ್ ಸಂತೋಷ್ ಸಜ್ಜನ್ ಶೆಟ್ಟಿ ಅವರಿಗೆ ಮಹಾದೇವ್ ಹುಣಜೆ ಅವರು ಕೂಡ ಒಂದು ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ.
ಬಲ್.
ಮಹಾದೇವ್ ಸ ಹುಣಜೆ ಅವರು ಈಶ್ವರ್ ಸಣ್ಣ ವಜ್ರಕಾಂತ್ ಮಾಲಿ ಪಾಟೀಲ್ ಅವರಿಗೆ ಬಾಲಾಜಿ ಪಾಟೀಲ್ ಅವರು ಸನ್ಮಾನ ಮಾಡಿಕೊಡ್ಬೇಕು ವಿನಂತಿ.
ನೋಡ್ರಿ.
ಹಾಂ,
ಹಾ.
ನರ್ಮದಾ.
ಅದೇ ನರ್ಮದಾ ಬಾಲಾಜಿ ಪಾಟೀಲ್ ಅವರಿಗೆ ಪ್ರಭಾಕರ್ ಪಾಟೀಲ್ ಅವರು ಸನ್ಮಾನ ಮಾಡಿ ಆ, ಅವರಿಗೆ ಸತ್ಕಾರ ಮಾಡಬೇಕಾಗಿ ವಿನಂತಿ.
ಅನಿತಾ ಕೋರೆ. ಅನಿತಾ ಕೋರೆ.
ಅನಿತಾ ಇಲ್ರ?
ಫೋಟೋ ಫೋಟೋ ತಗೋರಿ.
ಅನಿತಾ ಇಲ್ರ?
ಈಗ
ನರ್ಮದಾ.
ಅವರು ಅಳ್ತಾ ನಿಂದ್ರು ಹೇಳ್ತಾರೆ.
ಅದೇ ರೀತಿಯಾಗಿ ಅಮೀರ್ ಮೆಹಬೂಬ್ ಅವರಿಗೆ ಅನಿತಾ ಖಾನ್ ಅದಕ್ಕೆ ಸ್ವಾಮಿ ಅವರು ಹಾ ಹೌದು ಹಾ ಸನ್ಮಾನ ಮಾಡಬೇಕಾಗಿ ವಿನಂತಿ.
ಅನಿತಾ ಅವ್ರು. ಅನಿತಾ ಇಲ್ರ? ಈಗ ಹಾಂ ಹೂವಿನ ಸರ ಇಲ್ರ? ಹೂವಿನ
ಸನ್ಮಾನ ಮಾಡಿಕೊಂಡಿರುವಂತ ಎಲ್ಲ ವಿದ್ಯಾರ್ಥಿಗಳು ಸಾಲಾಗಿ ನಿಲ್ಬೇಕು ಸರಿಯಾಗಿ.
ತಿಳ್ಕೊರಿ, ತಿಳ್ಕೊರಿ.
ಫೋಟೋ
ಬಾ, ಹೊರ ಬಾ.
ಫೋಟೋನೇ ಮಾಡಿಲ್ಲ ಬಿಟ್ರ.
ಓಂ ಓಂ ಫೋಟೋದಲ್ಲಿ ಪಪ್ಪ ಎಳಿಬಾರ್ದು.
ಏನ ಏನ ಕೂಡ ಏನ ಕಡೆ.
ಈ ಕಡೆ ನೋಡ್ರಿ ಎಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಜರ ಹಿಂದಕ್ ಬರ್ರಿ,
ಓಂ
ಓಂ
ಜರ ಹಿಂದಕ್ ಬರ್ರಿ,
ಶ್ರೀ ಗುರು
ಶ್ರೀ ಗುರು ಬಸವಲಿಂಗಾಯ.
ಹಿಂದಕ್.
ಇವನು ಕೆರೆನ್ಸಿ ಬಿ ನಿಂದ್ರಿಸ್ಬೇಕು ಬಂದಾರಲ್ಲ.
ಬಸವಲಿಂಗಾಯ ನಮಃ.
ಅವ್ರು ಮುಂದ್ ಜರ ಮುಂದ್ಕತ್ ಬರ್ಬೇಟ, ಜರ ಮುಂದ್ಕತ್ ಬರ್.
ತಡ ಮಾಡ್ತಾರೆ.
ಹಿಂದೆ ನಿಮ್ಮರಿಗೆ ಕೊಡ್.
ಜರ ಹಿಂದಕ್.
ಓಂ ಶ್ರೀ ಗುರು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಲ್ಲಿ ಬರ್ರಿ, ಬರ್ರಿ.
ಎಲ್ಲರೂ ಒಂದೇ ಸಲ.
ಹಾ.
ಹಾ
ನೀನು ಬಂಧು ನೀನು ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರಿಲ್ಲೋಯ್ಯ ಕೂಡಲ
ಹಿಂದಿನ ತಿಳಿಸ್ರಿ, ಫೋಟೋ ಕ್ಲಿಯರ್ ಬರ್ತಾವ.
ಯಾರಿಲ್ಲದ ಕೂಡಲ ಸಂಗಮ
ಸಂಗಮ ದೇವ.
ಸಿದ್ದು
ಹಾಲಲ್ಲದು ನೀರಲ್ಲದು
ಹಾಲಲ್ಲದ
ನೀರಲ್ಲದು ನಿಮ್ಮ ಧರ್ಮ ಶರಣ
ದೊಡ್ಡ ನಿಂದ್ರಿ.
ಈಗ ಈಗ ಬರ್ರಿ.
ಸತಿ ಲಿಂಗಪತಿ ಹರ ಮಹಾದೇವ್.
ಮಹಾದೇವ್. ಗುರು ಬಸವಣ್ಣನವರಿಗೆ ಜಯವಾಗಲಿ.
ಜೈ ಗುರು ಬಸವೇಶ್ವರ ಮಹಾದೇವ್.
ವಿಶ್ವಗುರು ಬಸವಣ್ಣನವರಿಗೆ
ವಿದ್ಯಾರ್ಥಿಯವರಿಗೆ ಜಯವಾಗಲಿ. ಮುಂದೆ ಹಿಂಗೆ ಹೆಚ್ಚಿಗೆ ನಂಬರ್ ತಗೋರಿ.
ಜಯವಾಗಲಿ.
ಸನ್ಮಾನಕ್ಕೊಳಗಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಹಾಗೂ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಆ, ಊರಿನ ಗಣ್ಯರಿಗೆ ತುಂಬಾ ಧನ್ಯವಾದಗಳು.
ಆಗ್ಲಿ ನಮ್ಮ ಊರಿಂದ.
ಮಾದೇವ ಬರ್ರಿ ಒಂದು ಮಾಗಪ್ಪ. ಹಾ
ಪಪ್ಪಾರ.
ಅವ್ರ ಕಾಕಾರ.
ಬರ್ರಿ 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 ಬರ್ರಿ. ಹಾ, ಖುಷಿ.
ಹ್ಮ್ ಮಕ್ಳಿಗೆ ಖುಷಿ ಆಯ್ತು ಸನ್ಮಾನ.
ದೊಡ್ಡ ಬರ್ರಿ, ಫೋಟೋ.
ವಾ ನೋಡ್ರಿ ನಾ ಮಾದೇವ ಮಂಗಪ್ಪ ಬರಬ್ಬರ್ ಲೆಕ್ಕ ನೋಡಿದು.
ಮಕ್ಕಳು ನೀರಿರ್ತದೇ ಇಲ್ಲ.
ಹಾ, ಈ ಕಡೆ.
ಆಯ್ತು.
ಖುಷಿ ಖುಷಿ.